ಅವರ ಹೆಸರನ್ನ ನೀವು ಏನಂತ ಸೇವ್ ಮಾಡ್ಕೊಂಡಿದ್ದೀರಿ?
ಯಜಮಾನ್ರು.
Wow, super. So ಯಜಮಾನರು ಅಂತ ಸೇವ್ ಮಾಡ್ಕೊಂಡಿದ್ದಾರಂತೆ. ಎಷ್ಟು ಕ್ಯೂಟ್. Wow, super. ಆ ಕಡೆ ಇವರು ಕೂಡ ಒಂದು ಜೋರ ಚಪ್ಪಳೆ ಬರ್ಲಿ ಅವ್ರಿಗೆ. ಐದು ಒದ್ದಾಡ್ತಾರೆ.
ಉಪ್ಪಿಟ್ಟು ಮಾಡಕ್ ಬರಲ್ಲ, ಬೇರೆ ಏನಾದ್ರು ಹೇಳಿದ್ರೆ ಮಾಡ್ತೀನಿ.
I love you ಅಂತ ಹೇಳಿದ್ದು ನೀವ ಅವರ?
I love you ಹೇಳೇ ಇಲ್ಲ.
ಇದು ಹೌದಾ ಸುಳ್ಳ? ಓಕೆ.
ಹರಸುವ ನಮ್ಮ ತಂಗಿಯ ಮದುವೆ, ನಮ್ಮ ಅಣ್ಣನ ಮದುವೆ, ಜೋರು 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 ಆ ಜೋರು.
ಎಲ್ಲೋ ರವಿ ಬರುವ ಸಮಯ, ಎಲ್ಲೋ ಹೂವರಳುವ ಸರಸ, ಎಲ್ಲೋ.
ಸೊ ಆ ಕಡೆ ಯಾರು ಜಾಯ್ನ್ ಆಗ್ತೀರಾ ಸರ್? ಅಲ್ಲಿ ಒಂದು ನಾಲ್ಕು ಜನ ಇದ್ದಾರೆ. ಅವ್ರ ಮೇಲೆ ಕಾಣ್ತಿಲ್ಲ ಈಗ, ಮೊಬೈಲ್ ಕಂಬಕ್ಕೆ ಬಿಟ್ಟಿರಿ ಫುಲ್. ಓಕೆ, ಎಲ್ಲರ ಕೈಯಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಇದೆ ಅಲ್ವಾ? ಭಕ್ತಿ ಮಧುರವಾದ ಗೀತೆ ನಿಮಗಾಗಿ.
ಸುವಿ ಸುಕುಮಾರಿ ನಿನ್ನ ಹಾಡಲ್ಲಿ ರಂಗು ರಂಗೋಲಿ ಎದೆ ಗೂಡಲ್ಲಿ ಹುಡುಕಿ ಚೆಲ್ಲುವಂತ ಚೆನ್ನಿಗರಾಯ ಕೈಯ ಹಿಡಿವನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು. ಸುವಿ ಸುಕುಮಾರಿ ನಿನ್ನ ಹಾಡಲ್ಲಿ ರಂಗು ರಂಗೋಲಿ ಎದೆ ಗೂಡಲ್ಲಿ ಹುಡುಕಿ ಚೆಲ್ಲುವಂತ ಚೆನ್ನಿಗರಾಯ ಕೈಯ ಹಿಡಿವನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು.
ಚಿನ್ನ ಅಪರಂಜಿ ನಿಂತ ಚೆನ್ನ ನಿನ್ನ ಹುಡುಗನು ಬೆನ್ನ ನೆರಳಂತೆ ನೂರು ಹೊತ್ತು ಜೊತೆ ಇರುವನು.
ಕಿರಣ್ ಅವರ ಫ್ಯಾಮಿಲಿಯವರು ಕೂಡ ಆಗಮಿಸಿದಿರಿ. ಸೊ ಪಲ್ಲವಿ ಅವರ ಫ್ಯಾಮಿಲಿಯವರು ಕೂಡ ಆಗಮಿಸಿದಿರಿ. ದೀಪವನ್ನ ಹಚ್ಚಿದ್ರ ಮುಖೇನವಾಗಿ ಈ ಒಂದು ಆರ್ತಕ್ಷತೆಯ ಕಾರ್ಯಕ್ರಮವನ್ನ ಮುಂದುವರಿಸಿಕೊಳ್ತಾ ಇದ್ದೇವೆ. ಚಂದ ಮಾಡಿ ಉಪ್ಪಿಟ್ಟು ಮಾಡ್ತಾರೆ ಕಾರಣ ಈಗ. ಸೊ ಎಲ್ಲರ ಹತ್ರನೂ ಬರ್ತೇನೆ, ಪಟ ಪಟ ಅಂತ ಹೇಳ್ಬೇಕು. ಮೇಡಮ್ ರೆಡಿನಾ? ಫಸ್ಟ್ ಈ ಕಡೆಯಿಂದ ಅಂತೆ ಸರ್, ಈ ಕಡೆಯಿಂದ ಅಲ್ವಾ? ಎಸ್, ಈ ಕಡೆ ಅಂತ ನೋಡಿ, ಅವರೆಲ್ಲರೂ ಇದ್ದಾರೆ ನಿಮ್ಮ ಕಡೆಗೆ. ರೆಡಿನಾ? ಸ್ಟಾರ್ಟ್.
ಉಪ್ಪಿಟ್ಟು ಮಾಡಕ್ ಬರಲ್ಲ, ಬೇರೆ ಏನಾದ್ರು ಹೇಳಿದ್ರೆ ಮಾಡ್ತೀನಿ.
ಓಕೆ, ಬೇರೆ ಎಂತ ಟಾಸ್ಕ್ ಕೊಡುವ ಅವ್ರಿಗೀಗ? ಬಿರಿಯಾನಿ ಮಾಡೋದಾ? ಈಗ ಉಪ್ಪಿಟ್ಟು ಮಾಡೋದು ಈಸಿಯಾ, ಬಿರಿಯಾನಿ ಮಾಡೋದು ಈಸಿಯಾ? ಉಪ್ಪಿಟ್ಟು ಅಂದ್ರೆ ಕಾಣೆ. ಓಕೆ, ಫಸ್ಟ್ ಉಪ್ಪಿಟ್ಟು ಮಾಡ್ಬೇಕಾಯ್ತಾ? ಓಕೆ, ರೆಡಿನಾ? ಸ್ಟಾರ್ಟ್.
ಎಂತ ತಿನ್ಬಾರ್ದಮ್ಮ.
ಇವರು ಚುಂಗಮ್ ತಿಂಬ್ರೊಳಗೆ ಇಲ್ಲಿ ಅಡುಗೆಗೆಲ್ಲರೂ ಅರ್ಜೆಂಟಿಗೆ ಕೆಲಸದವ್ರು ಕೂಕಂಡ್ರೆ ಇತ್ತಲ್ಲ, ಒಂದ್ ನಿಮಿಷ ಕೂಕಂಡಿ, ನಾನು ಚಿಂಗಮ್ ತಿನ್ಕ ನಿಮ್ಗೆ ಉಪ್ಪಿಟ್ಟು ಮಾಡಿ ಹಾಕ್ತೀನಿ ಅಂತ ಅವರು. ಎಸ್, ಓಕೆ, ಆ ಕಡೆಯಿಂದ ಬರ್ತಾ ಆಯ್ತಾ? ಹಾ, ಉಪ್ಪಿಟ್ಟು ಹೆಂಗ್ ಮಾಡ್ತಾರೆ?
ರವೆನ್ ಫ್ರೈ ಮಾಡುದು.
ಇದು ಮೀನ್ ಫ್ರೈ ಮಾಡೋದಾ ನೋಡಿ, ರವಿ ಹಾಕಿ. ಮತ್ತು ಉಪ್ಪಿಟ್ಟ ಇಲ್ಲ, ಇದು ಉಪ್ಪಿಟ್ಟು ಆಯ್ತಾ ಈಗ?
ರವೆನ್ ಹುರ್ಕೊಂಬ, ಆಮೇಲೆ ಒಂದು ಬೌಲಿಗೆ ಹಾಕುದು.
ರವಿ ಹೊರ್ಕೊಂಬ ಆಚೆಗೆ ಅಡುಗೆ ಮನೆಗಿದ್ದದ್ದು ಒಂದು ಬೋಗಣಿ ತಂದು ಹಾಕೋದು ಅದಕ್ಕೆ ಕಡೆಗೆ.
ಆಮೇಲೆ ಬಾಣಲಿಗೆ ಎಣ್ಣೆ ಹಾಕುದು, ಸಾಸಿವೆ ಹಾಕುದು, ಆಮೇಲೆ ಬಾಳೆ ಹಾಕುದು.
ಆಮೇಲೆ ಎಲ್ಲರಿಗೆ ತಗೊಂಡೋಗಿ ಕೊಡೋದು, ಅಲ್ದಿರ ಚರಣಿ ತಗೊಂಡೋಗಿ ಗೊತ್ತಾಗೋದು ಉಪ್ಪಿಟ್ಟು ತಗೊಂಡೋಗಿ, ಹೌದಾ? ಓಕೆ, ಸೂಪರ್ ಆಗಿ ಟ್ರೈ ಮಾಡಿದ್ದಾರೆ ಆಯ್ತಾ? ಸೊ ಯಾರು ಒಂದ್ ಕಡೆ ಕ್ಲಾಸ್ ಬರ್ತಾ ಇಲ್ಲಿ, come on. So ಎಲ್ಲರೂ ಹೇಳಿ clap for them. ಎಷ್ಟು ಕಷ್ಟ ಮಾರ್ರೆ ಚಕ್ಕುಲಿ ಸುಡೋಕೆ.
ಸ್ಟಾರ್ಟ್ ಮಾಡಿ, ಕಮ್ ಆನ್. ಇರ್ಬೇಕು, ಇರ್ಬೇಕು, ಎಸ್, ಕಮ್ ಆನ್. ಸೊ ಅಲ್ಲೇ ಇರಲಿ. Wow, super. ಚಂದವಾಗಿ ಉಪ್ಪಿಟ್ಟು ಮಾಡಿದ್ದಾರೆ, ಮತ್ತೆ ತಿನ್ಕೊಂಡು ಹೋಗ್ಬೇಕಾಯ್ತಾ ಎಲ್ಲರೂ ಕೂಡ. ಎಸ್, ರಕ್ಷಿತ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ ಆಯ್ತಾ. ನೀವು ಅವರ ಹೆಸರನ್ನ ಮೊಬೈಲ್ ಅಲ್ಲಿ ಏನಂತ ಸೇವ್ ಮಾಡ್ಕೊಂಡಿದ್ದೀರಿ?
ಪಲ್ಲು ಪಲ್ಲು.
Yes, super. So ಪಲ್ಲು ಅಂತ ಸೇವ್ ಮಾಡ್ಕೊಂಡಿದ್ದಾರಂತೆ. ಎಸ್ ಮೇಡಮ್, ನೀವು ನಿಮಗೆ ಅವರು ಫಸ್ಟ್ ಏನು ಗಿಫ್ಟ್ ಕೊಟ್ಟಿದ್ರು?
ಡ್ರೆಸ್.
ಎಸ್, ಡ್ರೆಸ್ ಗಿಫ್ಟ್ ಕೊಟ್ಟಿದ್ದಾರಂತೆ ಆಯ್ತಾ. ಸೊ ಕಿರಣ್ ಅವರ ಹೆಸರನ್ನ ನೀವು ಏನಂತ ಸೇವ್ ಮಾಡ್ಕೊಂಡಿದ್ದೀರಿ?
ಯಜಮಾನ್ರು.
Wow, super. So ಯಜಮಾನ್ರು ಅಂತ ಸೇವ್ ಮಾಡ್ಕೊಂಡಿದ್ದಾರಂತೆ. ಎಷ್ಟು ಕ್ಯೂಟ್ ಅಲ್ವಾ? ಸೊ ಓಕೆ, ಇವಾಗ ಮದುಮಗ ಹಾಗೆ ಮದುಮಗಳು ಒಂದು ಪ್ರಪೋಸ್ ಮಾಡ್ಬೇಕಾಯ್ತಾ. ಸೊ ಅವರಿಗೆ ಒಂದು ಚಂದದ ಡೈಲಾಗ್ ಹೊಡೆದು ನೀವು ಅವರಿಗೆ ಪ್ರಪೋಸ್ ಮಾಡಬೇಕು ಸರ್. ತಗೊಳ್ಳಿ.
ನನ್ನ ನಂಬ್ಕೊಂಡು ಬಂದಿದ್ದಾಳೆ. ಅವಳ ಜೀವನ ಪೂರ್ತಿ ಖುಷಿಯಾಗಿರ್ಬೇಕು, ಅದು ನನ್ನ ಆಸೆ. Love you.
S, so ಚಂದವಾಗಿ ಸೊ ಕಿರಣ್ ಅವರು ಪ್ರಪೋಸ್ ಮಾಡಿದಾರಲ್ವಾ. ಸೊ ಅದೇ ರೀತಿಯಾಗಿ ಮೇಡಮ್ ಇವಾಗ ನೀವು ಪ್ರಪೋಸ್ ಮಾಡಬೇಕು. ಸೊ ಪಲ್ಲವಿ ಅವರು ಕಿರಣ್ ಅವರಿಗೆ ಏನು ಹೇಳಿಕೆ ಇಷ್ಟಪಡ್ತಾರೆ ಅನ್ನುವಂಥದ್ದು ಒಂದು ಚಂದವಾದ ಡೈಲಾಗ್ ಒಂದಿಗೆ ಅವರಿಗೆ ಪ್ರಪೋಸ್ ಮಾಡಬೇಕು. ಕಮ.
ನಿಮ್ಮ ಜೊತೆಗಿದ್ರೆ ಯಾವತ್ತೂ ನಾನು ಖುಷಿಯಾಗಿರ್ತೀನಿ.
ಓ ಸೂಪರ್, ಒಂದು ಜೋರಾದ ಚಪ್ಪಾಳೆ ಬರಲಿ. ಸೊ ಇಬ್ರು ಕೂಡ ಚಂದವಾಗಿ ಪ್ರಪೋಸ್ ಮಾಡಿದ್ರು. ಓ ಸೂಪರ್. ಎಸ್, ಕಮ ಸರ್ ಜೋಡಿ. ಓಕೆ, ಈಗ ಡಾನ್ಸ್ ಮಾಡಬೇಕು. ಡಾನ್ಸ್ ಜೊತೆಗೆ ಶಕ್ತಿ ಕೂಡ ಪ್ರದರ್ಶನ ಮಾಡಬೇಕು. ಓಕೆನಾ? ಒಂದು ಜೋರಾದ ಚಪ್ಪಾಳೆ ಬರಲಿ. ಕಮ. ಸೊ ಕೆಳಗಡೆ ಇಳಿಸಿಕ್ಕಿಲ್ಲ, ಯಾರು ಹೆಚ್ಚಾಗಿ ಕೆಳಗಡೆ ಇಳಿಸ್ತಾರೆ ಅವರು ಗೇಮಿಂದ ಔಟ್ ಆಗ್ತಾರೆ. ಸೊ ಕೊನೆಯಲ್ಲಿ ಯಾರು ಇರ್ತಾರೆ ಅವರು ಗೇಮಿನ ವಿನ್ನರ್ ಆಗ್ತಾರೆ. ಕಮ. ಸೂಪರ್. ಕ್ಲಾಪ್ ಬರ್ಲಿ ಆ ಕಡೆ, ಸ್ವಲ್ಪ ಎನರ್ಜಿ ಬರುತ್ತೆ ಹಾಗಾಗಿ.
ಯಾರು ಹಗುರ ಇದ್ರು ಅವರಿಗೆ ಎತ್ಕೊಂಡಕ್ಕೆ ಕತ್ತ. ಸೊ ಡ್ಯಾನ್ಸ್ ಮಾಡು. That's very nice. So dance ಮಾಡಬೇಕು, ಡ್ಯಾನ್ಸ್ ಮಾಡಿ, ಕಮ್. ಸರ್, ಎಂತ ಅನ್ಸ್ತಾ ಉಂಟು ಸರ್? ಎಂತ ಅನ್ಸ್ತಾ ಉಂಟು ನಿಮಗೆ?
ಏನು ಎಂತ?
ಎಂತ ಅನ್ಸ್ತಾ ಉಂಟು ಈಗ?
ಈಗ ಊಟ ಮಾಡೋದು ಜಾಸ್ತಿ.
ಊಟ ಮಾಡಿದೆ ಜಾಸ್ತಿ ಆಯ್ತು ಅಂತ ಉಂಟಂತೆ. ಕಮ ಕಮ ಕಮ. ಇಬ್ರು ಎಷ್ಟು ಪ್ರೀತಿ ನೋಡಿ ಅಲ್ವಾ? ಹೆಂಡತಿನ ಕೆಳಗಡೆ ಇಳಿಸ್ಲಿಕ್ಕೆ ಮನಸ್ಸಿಲ್ಲ ಅವರಿಗೆ ಯಾಕಂದ್ರೆ ನಿಂತರ ಮೇಲೆ, ಹೌದಾ? ಕಣಿ ಈಚೆ ಬದಿಗೆ ಅವರಿಗೆ ಹೊಸ ಅಂತಂದ್ರೆ ಹೇಳಿ ಆದ್ರೂ ಕೂಡ ಸೊ ಕಾರ್ಯಕ್ರಮದ ಕೊನೆಯಲ್ಲಿ ಕೂಡ ಬಿಡ್ಲೇ ಇಲ್ಲ ಅಲ್ವಾ? ಎಸ್, ಹಾಗೆ ಇರಿ ಸರ್. ಓಕೆ, ಒಂಚೂರು ತಡೀರಿ ಮರ್ರೆ, ಇಳಿಸ್ಕೊಂತೀನಿ.
ಏ ಹುಡುಗಿ.
ಏ ನಾ ಹುಡುಗಿ, ಕಮ್ ಆನ್. ಚುಟ್ಟುವಂತೈತಿ ನನಗ ಚುಮು ಚುಮುವಾಗತೈತಿ. One, two, three, four. ಚುಟ್ಟು ಚುಟ್ಟುವಂತೈತಿ ನನಗ ಚುಮು ಚುಮುವಾಗತೈತಿ. ಚುಟ್ಟು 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 ಚುಟ್ಟುವಂತೈತಿ ನನಗ ಚುಮು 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 ಚುಮುವಾಗತೈತಿ. ನನಗ ಚುಮು ಚುಮುವಾಗತೈತಿ.
ಹೂ ಹಿಂದೆ ತೆಂಗಿನ ತೋಟ, ಹೂ ಮುಂದೆ ಖಾಲಿ ಸೈಟ, ಇದಕ್ಕೆಲ್ಲ ನೀನಾಗ ಬೋಡದಿ. ಹಾಡುವೆ ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ.